Hi hello ನಮಸ್ಕಾರ, ನಾನು ನಿಮ್ಮ ಕನ್ನಡಿಗ. ಇವತ್ತೆಲ್ಲರಿಗೂ ಒಂದು ಪವರ್ಫುಲ್ ಸ್ಟ್ರಾಟರ್ಜಿ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್, ಈಕ್ವಿಟಿಲಿ ಯಾರೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಅವ್ರಿಗೆ. ಸೊ ಅದಕ್ಕಿಂತ ಮುಂಚೆ ನಾನು DISCLAIMER ಕೊಡ್ತೀನಿ, ನಾನು ಯಾವುದೇ SEBI register adviser ಅಲ್ಲ, ಓನ್ಲಿ ಫಾರ್ ಎಜುಕೇಷ್ನಲ್ purpose. ಇವತ್ತು ಒಂದು ಪ್ರಾಫಿಟಬಲ್ ಸ್ಟ್ರಾಟರ್ಜಿನ ನಿಮ್ಗೆ ಹೇಳ್ಕೊಡ್ಬೇಕು ಅಂದ್ಬಿಟ್ಟು ಇವತ್ತು ಈ ವಿಡಿಯೋನ ಮಾಡ್ತಿದ್ದೀನಿ. ಸೊ ತುಂಬ ಜನ ಎಲ್ಲರೂ ನನಗೆ ಕಮೆಂಟ್ಸ್ ಮಾಡ್ತಿದ್ರು, ಸರ್ ನಾನು ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಬೇಕು, ಬಟ್ ಯಾವ ಥರ ಇನ್ವೆಸ್ಟ್ ಮಾಡಬೇಕು ನನಗೆ ಗೊತ್ತಾಗ್ತಿಲ್ಲ. ಸೊ ಇನ್ವೆಸ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡ್ರು ಯಾವುದೋ ಒಂದು ಸ್ಟಾಕಿಗೆ ಮಾಡ್ತೀವಿ, ಅದು ಕಂಪ್ನಿ ಪ್ರಾಫಿಟ್ ಆಯಿತಾ ಲಾಸ್ ಆಯಿತಾ ಇಲ್ಲ ಮೇಲೋಗುತ್ತಾ ಕೆಳಗೋಗುತ್ತಾ ಇದು ಯಾವುದು ನಮಗೆ ಗೊತ್ತಾಗಲ್ಲ ಸರ್. ಬಟ್ ಏನು ನೋಡಿ ನಾವು ತೊಗೋಬೇಕು ಅಂತ ಗೊತ್ತಿಲ್ಲ ಸರ್. ಸುಮ್ಮನೆ ತೊಗೋತೀವಿ, ಮತ್ತು ನಾವು ತೊಗೊಂಡಾದ್ಮೇಲೆ ಒಂದಿನ ಎರಡು ದಿನ ಮೇಕೋಗಿ ಮತ್ತೆ ಕೆಳಗೆ ಬೀಳುತ್ತೆ ಸರ್. ಸರ್ ನಮಗೆ ಕಂಪ್ಲೀಟಾಗಿ ಕಂಪ್ನಿ ಪ್ರೊಫೈಲ್ ಗೊತ್ತಿಲ್ಲ ಮತ್ತು ಕಂಪ್ನಿ ಫೈನಾನ್ಷಿಯಲ್ ಗೊತ್ತಿಲ್ಲ. ಸೊ ಏನೋ ನಾವು ಮಾರ್ಕೆಟಿಗೆ ಬರ್ತೀವಿ, ಬಂದು ನಾವು ಇನ್ವೆಸ್ಟ್ ಮಾಡಿದ್ರೆ ನಮ್ಮ ಅಮೌಂಟ್ನ ನಾವು ಪಡ್ಕೋತೀವಿ, ನಾವು ಅಮೌಂಟ್ನ ಡಬಲ್ ಮಾಡ್ಕೋತೀವಿ ಅಂದ್ಕೊಂಡು ಮಾಡ್ತಿದ್ದೀವಿ ಸರ್. ಬಟ್ ನಮ್ಮದೇನೋ ಅಲ್ಲಿ ಪ್ರಾಫಿಟ್ ಆಗ್ತಿಲ್ಲ, ಹೋಗೋದ್ರೊಳಗಡೆ ಸಿಗಾಕೊಳ್ತೀವಿ, ನಮ್ಗೆ ಆಚೆ ಬರೋಕ್ಕಾಗ್ತಿಲ್ಲ ಸರ್. ಸರ್ ಮಾರ್ಕೆಟು ಏನೂ ಗೊತ್ತಿಲ್ಲ ನನಗೆ, ನಾನು ಇನ್ವೆಸ್ಟ್ ಮಾಡಬೇಕು ಅಂತ ಇರೋರಿಗೆ ನೀವು ಒಂದು ಯಾವ್ದಾದ್ರು ಒಂದು ಪ್ರಾಫಿಟಬಲ್ ಸ್ಟ್ರಾಟರ್ಜಿನ ಹೇಳ್ಕೊಡಿ ಸರ್ ಅಂತ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಪರ್ಸ್ನಲ್ಲಾಗಿ ಮೆಸೇಜ್ ಮಾಡೋರೆ. ಸೊ ಅದಕ್ಕೋಸ್ಕರ ನಾನಿವತ್ತು ಒಂದು 50 EMA cross over and 200 EMA cross over ಒಂದು ಪ್ರಾಫಿಟಬಲ್ ಸ್ಟ್ರಾಟರ್ಜಿ ಇಂಡಿಕೇಟರ್ನ ಯೂಸ್ ಮಾಡಿಕೊಂಡು ನಾವು ಲಾಂಗ್ ಟರ್ಮ ಹೇಗೆ ಇನ್ವೆಸ್ಟ್ ಮಾಡ್ಕೊಂಡು ಹೋಗೋದು. ಈಗ ನಮಗೆ ಮಾರ್ಕೆಟು ಫೈನಾನ್ಷಿಯಲ್ ಇಯರ್ ಏನಾಯಿತು, ಕ್ವಾರ್ಟರ್ ರಿಸಲ್ಟ್ ಏನಾಯಿತು, Q1 ಏನಾಯಿತು, Q2 ಏನಾಯಿತು, Q3 ಏನಾಯಿತು, ಏನೂ ಗೊತ್ತಿಲ್ಲ. ಸೊ ನಾವು ಮಾರ್ಕೆಟ್ ಬಗ್ಗೆ ಇನ್ವೆಸ್ಟ್ ಮಾಡಬೇಕು. ಸೊ ಮಾರ್ಕೆಟು ಮೇಲೋಗುತ್ತಾ ಕೆಳಗೋಗುತ್ತಾ ನೋಡಬೇಕು. ಸೊ ಅಂಥ ಟೈಮಲ್ಲಿ ನಾವೇನು ಮಾಡಬೇಕಪ್ಪ ಅಂದರೆ, ನಾನು ನಿಮ್ಗೆಲ್ಲರಿಗೂ ಅರ್ಥ ಆಗಿರೋವಂಥ ಒಂದು ಸ್ಟ್ರಾಟರ್ಜಿ ಮತ್ತು ಸಿಂಪಲ್ ಆಗಿರುವಂಥ ಸ್ಟ್ರಾಟರ್ಜಿ ಮತ್ತು ನಿಮ್ಮ ಬ್ರೋಕ್ರೇಜಲ್ಲಿರೋದು, ಫಾರ್ ಎಕ್ಸಾಂಪಲ್ ಆ್ಯಂಜಲ್ ಒನ್, ಗ್ರೋ, ನೀವು ಅದನ್ನು ನೀವು ಯಾವ್ದು ಯೂಸ್ ಮಾಡ್ತೀರಾ ಅದರೊಳಗೆ ಇರುವಂಥ ಇಂಡಿಕೇಟರ್ನ ಯೂಸ್ ಮಾಡಿಕೊಂಡು ನಾವು ಲಾಂಗ್ ಟರ್ಮ ಹೇಗೆ ಪ್ಲ್ಯಾನ್ ಮಾಡಬೇಕು. ಸೊ ಮಾರ್ಕೆಟು ಏನು ಅನ್ನೋದು ಗೊತ್ತಿಲ್ಲದೇ ಇದ್ರೂ ನಾವು ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಯಾವ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ನೋಡೋಣ. ಸ್ಟೆಪ್ ಟು ಸ್ಟೆಪ್ ಬನ್ನಿ ನೋಡಿ. ನಾನು ಯಾವಾಗಲೂ ಆ್ಯಂಜಲ್ ಒನ್ ಎಂಬ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡ್ತೀನಿ. ನಾನು ಇದರಲ್ಲೇ ಟ್ರೇಡು ಮಾಡೋದು ಮತ್ತು ಲಾಂಗ್ ಟರ್ಮ್ನ ಇನ್ವೆಸ್ಟ್ ಮಾಡೋದು. ಸೊ ನಾನು ಇಲ್ಲಿ ನನ್ನ ಸ್ಟಾಕ್ಸ್ ನಾನು ಯಾವುದೊಂದು ಇನ್ವೆಸ್ಟ್ ಮಾಡಿದ್ದೀನಿ ಅದೇ ಕಂಪ್ನಿನ ರೆಫರೆನ್ಸ್ಗೆ ನಾನು ಟೀಚ್ ಮಾಡೋಕ್ಕೋಸ್ಕರ ತೊಗೊಂಡಿದ್ದೀನಿ. ನಂದಿದ್ದನ್ನೇ ನಿಮಗೆ ತೋರಿಸೋಣ ಅಂತ. ಸೊ ಇದರಲ್ಲಿ ನಾವು ಏನೇನು ಡಿಸ್ಕಸ್ ಮಾಡ್ತಾ ಹೋಗೋಣ ಅಂದರೆ, ಇದಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಟೈಮ್ ಫ್ರೇಮ್ ಎಷ್ಟು, EMAಲಿ ಯಾವ EMA ತೊಗೋಬೇಕು, ಅದರಲ್ಲಿ ಮತ್ತು ರೂಲ್ಸ್ ಏನು, ಮತ್ತು ಆ ರೂಲ್ಸ್ನ ನಾವು ಹೇಗೆ ಫಾಲೋ ಅಪ್ ಮಾಡಬೇಕು, ಆ ರೂಲ್ಸ್ನ ಫಾಲೋ ಮಾಡ್ಬೇಕಾದ್ರೆ ನಾವೇನೇನೆಲ್ಲ ಗಮನಿಸ್ಬೇಕು, ಸೊ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ ಬನ್ನಿ. ಈಗ ಫಸ್ಟು ನೀವೇನು ಮಾಡ್ತೀರಿ ಅಂದರೆ, ನಾನೊಂದು ಸ್ಟಾಕ್ನ ತೊಗೊಂಡಿದ್ದೀನಿ. ಇದು ಈ ಸ್ಟಾಕಿಗೆ ನಾವೇನಂತ ಹೇಳ್ತೀವಿ ಅಂದರೆ ಸ್ವಿಂಗ್ trading strategy. ನಾನು ತರ್ತಿರೋದು ಇವತ್ತು ಸ್ವಿಂಗ್ trading strategy. ಈ ಸ್ವಿಂಗ್ trading ಸ್ಟ್ರಾಟರ್ಜಿನ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಮಾರ್ಕೆಟ್ ಬಗ್ಗೆ ಏನು ಗೊತ್ತಿಲ್ಲ ಅಂದ್ರೂ ಈ ಈಸಿ ಸಿಂಪಲ್ ಇಂಡಿಕೇಟರ್ನ ಯೂಸ್ ಮಾಡಿಕೊಂಡು ನೀವು ಕಂಪ್ಲೀಟಾಗಿ ನಿಮ್ಮ ಇನ್ವೆಸ್ಟ್ ಮಾಡಿಕೊಂಡು ನೀವೆಲ್ಲಿ ಎಕ್ಸಿಟ್ ಆಗಬೇಕು, ನೀವೆಲ್ಲಿ ಎಂಟ್ರಿ ಆಗಬೇಕು, ನೀವು ಯಾವ ಟೈಮ್ ಫ್ರೇಮಲ್ಲಿ ನೀವು ಸ್ಟಾಕ್ಗೆ ಬರಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಈಗ ನಾನು ನನ್ನದೇ ಆದಂಥ ಒಂದು ಸ್ಟಾಕ್ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಇದು ನಂದು ಆ್ಯಂಜಲ್ ಒನ್ ಪ್ಲ್ಯಾಟ್ಫಾರ್ಮು. ನಿಮ್ಮದು ಯಾವ್ದಿರುತ್ತೆ, ಗ್ರೋ ಇರುತ್ತಾ, ಇಲ್ಲ ದನ್ ಇರುತ್ತಾ, ಇಲ್ಲ ಫೋನ್ಪೇ ಇರುತ್ತಾ, ಇಲ್ಲ ಪೇಟಿಎಮ್ ಇರುತ್ತಾ, ನಿಮ್ದು ಯಾರ್ದಿರುತ್ತೆ ಅದರಲ್ಲಿ ಹಿಂಗೆ ಚಾರ್ಟ್ ಓಪನ್ ಮಾಡಿದ್ರೆ ಸಿಂಪಲ್ಲಾಗಿ ಇಲ್ಲಿ ಮೇಲ್ ಬರುತ್ತೆ, ಇಲ್ಲ ಸೈಡ್ ಬರುತ್ತೆ, ಡಿಪೆಂಡ್ಸ್ ಆನ್ ಅವ್ರವ್ರ ಆ್ಯಪು ಮತ್ತು ಅವ್ರವ್ರಿದು. ಸೊ ನಾನು ಈ ಆ್ಯಂಜಲ್ ಒನ್ನಲ್ಲಿ ಇಲ್ಲಿ ನೋಡಿ 1 ಅವರ್ ಟೈಮ್ ಫ್ರೇಮ್ ಇದೆ, ಇದು ಕ್ಯಾಂಡಲ್ ಸ್ಟಿಕ್ಸ್ ಇದೆ, ಮತ್ತು ಇದು ಇಂಡಿಕೇಟರ್ ಪಾರ್ಟ್ ಇದೆ. ನೋಡಿ, indicator candle hour time frame. So ಇದರಲ್ಲಿ ಫಸ್ಟು ಇಂಡಿಕೇಟರ್ನ ಸೆಲೆಕ್ಟ್ ಮಾಡೋಣ. ಇಂಡಿಕೇಟರಲ್ಲಿ EMA moving average exponential ಅಂತ ಇದೆಯಲ್ಲ, ಇದನ್ನು ಒನ್ ಟೈಮು ಸೆಲೆಕ್ಟ್ ಆಯಿತು, ಮತ್ತು ಇನ್ನೊಂದು ಟೈಮು ನೀವು ಸೆಲೆಕ್ಟ್ ಮಾಡಿ. ಈಗ 2 ಟೈಮ್ ಸೆಲೆಕ್ಟ್ ಆಯಿತು. 2 ಟೈಮ್ ಸೆಲೆಕ್ಟ್ ಆದಮೇಲೆ ಅದರಲ್ಲಿ ಕೆಲವೊಂದು ಸೆಟ್ಟಿಂಗ್ಸ್ ಇದೆ ನೋಡಿ. ಈಗ ನಾನು 2 EMI ತೊಗೊಂಡಿದ್ದೀನಿ. ಈಗ ಆ್ಯಸ್ ಯೂಶ್ವಲ್ ಆಗಿ ಅವು EMAಗಳು 9 ಡೇ ಆ ಅವರೇಜಲ್ಲಿ ಅದು ಸೆಟ್ಟಿಂಗ್ಸ್ ಇರುತ್ತೆ. ಸೊ ಆ ಸೆಟ್ಟಿಂಗ್ಸ್ನ ನಾವೀಗ ಕಂಪ್ಲೀಟಾಗಿ ಚೇಂಜ್ ಮಾಡಬೇಕು. ಈಗ ನೀವು ಅದನ್ನು ಹೆಂಗೆ ಚೇಂಜ್ ಮಾಡಬೇಕು ಅಂದರೆ ನಾನು ಸ್ಟೆಪ್ ಟು ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತೀನಿ, ನೀವು ತಿಳ್ಕೊಳ್ಳಿ. ಇಲ್ಲಿ EMA ಅಂತ ಐತಲ್ಲ, ಇಲ್ಲಿ ಕ್ಲಿಕ್ ಮಾಡಿ, ಇಲ್ಲಿ ಬರುತ್ತೆ ಒಂದು ಕಣ್ಣು ಬರುತ್ತೆ. ಇದು ಆ್ಯಸ್ ಯೂಶ್ವಲಾಗಿ ನೀವು ನಿಮ್ಮ ಮೊಬೈಲಲ್ಲೇ ನೋಡಿರ್ತೀರಿ, ಇನ್ನಿದು ಆ್ಯಸ್ ಯೂಶ್ವಲಾಗಿ ನಿಮ್ಮ ಮೊಬೈಲಲ್ಲೇ ಇದನ್ನು ನೋಡಿರ್ತೀರಿ, ಹೋಯ್ತು. ಮತ್ತು ಇಂಟು ಮಾರ್ಕು. ಸೊ ಇದನ್ನ ಕ್ಲಿಕ್ ಮಾಡಿ, ಇಲ್ಲಿ ಬಂತು ಇನ್ಪುಟ್ಟು, ಸ್ಟೈಲು ಮತ್ತು ವಿಸಿಬಿಲಿಟಿ, ಇದು ಮೂರು ಬಂತು. ಇದರಲ್ಲಿ ಲೆಂತ್ ಎಷ್ಟನ್ನ ಸೆಲೆಕ್ಟ್ ಮಾಡ್ಕೋತೀರಾ ಅಂದರೆ ನೀವು ಇಲ್ಲಿ ಲೆಂತ್ನ ನೀವು 50, ಇಲ್ಲಿ smoothing line SMA, smoothing line SMA ಅಂದರೆ ಸಿಂಪಲ್ ಮೂವಿಂಗ್ ಆವ್ರೇಜ್ ಅಂತ. SMA ಅಂದರೆ ಸಿಂಪಲ್ ಮೂವಿಂಗ್ ಆವ್ರೇಜ್. ಸೊ ಇಲ್ಲಿ ಸೊ ಇಲ್ಲಿ ತುಂಬ ಆಪ್ಷನ್ ಬರುತ್ತೆ, EMA, WMA, SMA ಅಂತ. ಸೊ ನೀವು ಸಿಂಪಲ್ ಮೂವಿಂಗ್ ಆವ್ರೇಜ್ ಇಷ್ಟೇ ಮಾತ್ರ ತಗೊಳ್ಳಿ. ಸೊ ಇದು ಸೆಲೆಕ್ಟ್ ಆಯಿತು. ಈಗ ಸ್ಟೈಲಿಗೆ ಬನ್ನಿ. ಇಲ್ಲಿ ಚಿಕ್ಕ ಚಿಕ್ಕದಾಗಿರುತ್ತೆ, ನಮಗೆ ಕಂಪ್ಲೀಟಾಗಿ ಐಡೆಂಟಿಫೈ ಆಗಬೇಕು. ಸೊ ಕಂಪ್ಲೀಟಾಗಿ ಐಡೆಂಟಿಫೈ ಆಗಬೇಕು ಅಂದರೆ ಇಲ್ಲಿ ಈ ಡಾಟ್ ಮೇಲೆ ಕ್ಲಿಕ್ ಮಾಡಿ. ನನಗಿಲ್ಲಿ ಫುಲ್ಲು ಅದಕ್ಕಿಂತ ತುಂಬ ತಿಕ್ಕಿದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ತೀನಿ. ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಯೆಲ್ಲೋ ಕಲರ್ ಕೊಡ್ತೀನಿ ಮತ್ತು ಓಕೆ ಮಾಡ್ತೀನಿ. ಸೊ ಇದು ನೋಡಿ, ಇದು 50, ಇದು ನೋಡಿ 50 ಬಂತು. ಈಗ ಅದೇ ಥರ ಇನ್ನೊಂದು 9 ಅಂತ ಇದೆಯಲ್ಲ, ಅದನ್ನು ಸೆಟ್ಟಿಂಗ್ಸ್ ಮಾಡ್ಕೊಳ್ಳಿ. ಇಲ್ಲಿ ಸೆಟ್ಟಿಂಗ್ಸ್ಗೆ ಹೋಗಿ, ಇನ್ಪುಟ್ಗೆ ಹೋಗಿ, ಇಲ್ಲಿ 9 ಇರೋದ ಏನು ಮಾಡ್ತೀರಿ, 200 ಮಾಡ್ತೀರಿ. 200 ಮಾಡಿ ಸಿಂಪಲ್ ಇರೋದು ಸಿಂಪಲ್ಲೇ ಇರುತ್ತೆ. SMA ಅಂದರೆ ಸಿಂಪಲ್ ಮೂವಿಂಗ್ ಆವ್ರೇಜ್ ಆಯ್ತಲ್ವಾ. ಮತ್ತು ಸ್ಟೈಲ್ಗೆ ಹೋಗ್ಬಿಟ್ಟು ಇಲ್ಲಿ ನಿಮಗೆ ಬ್ಲೂ ಬೇಕಾ ಇಲ್ಲ ರೆಡ್ ಬೇಕಾ ಯಾವ್ದು ತೊಗೋತೀರಿ ನೋಡಿ. ನಾನು ಇದನ್ನು ಒಂದು ಬ್ಲೂನ ತಿಕ್ ಲೈನಲ್ಲಿ ಸೆಲೆಕ್ಟ್ ಮಾಡ್ತೀನಿ, ಆಯ್ತಲ್ವಾ. ಈ ಬ್ಲೂನ ತಿಕ್ ಲೈನಲ್ಲಿ ಸೆಲೆಕ್ಟ್ ಮಾಡ್ತೀನಿ. ಸೊ ಇದು ನೋಡಿ, ಈ ಯೆಲ್ಲೋ ಕಲರ್ ಲೈನ್ ಇರೋದು ಇಲ್ಲಿ ನೋಡಿ, ಹಿಂಗೆ ಕ್ಲಿಕ್ ಮಾಡಿದ್ರೆ ತೋರಿಸುತ್ತೆ 200. ಇದು ಯೆಲ್ಲೋ ಕಲರ್ ಲೈನ್ ಇರೋದು 50. ಇದು ನಾವು EMAನ ಹಾಕ್ಕೊಂಡು, EMA ಅಂದರೆ ಇಂಡಿಕೇಟರ್ನ ಹಾಕ್ಕೊಂಡು, ಈ ಇಂಡಿಕೇಟರ್ ಹಾಕೊಂಡ್ಮೇಲೆ ನಾವು ಮೇಯ್ನ್ ಥಿಂಗ್ ಏನು ನೋಡಬೇಕು, ಇದರಲ್ಲಿ ಒನ್ ಡೇ ಟೈಮ್ ಫ್ರೇಮಲ್ಲೂ ಸುಧಾ ನಾವು ಎಂಟ್ರಿ ನೋಡ್ಬೋದು, 1 ಅವರ್ ಟೈಮ್ ಫ್ರೇಮಲ್ಲೂ ಸುಧಾ ಎಂಟ್ರಿ ನೋಡ್ಬೋದು, 4 ಅವರ್ ಟೈಮ್ ಫ್ರೇಮಲ್ಲೂ ಸುಧಾ ಎಂಟ್ರಿ ನೋಡ್ಬೋದು. ಸೊ ಅದು ಹೆಂಗೆ ಅಂದರೆ ಇಲ್ಲಿ ನೋಡಿ, ಇದು ನಂದೊಂದು ಬಗ್ಗೀರಿಯ ಸ್ಟಾಕು, ಇದು ನಾನು ತೊಗೊಂಡಿದ್ದೀನಿ, ಇದನ್ನೇ ನಾನು ನಿಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಈ ಯೆಲ್ಲೋ ಕಲರ್ ಇದೆ ಅಲ್ಲ ನೋಡಿ, ಯೆಲ್ಲೋ ಕಲರ್ ಕ್ಲಿಕ್ ಮಾಡ್ತೀನಿ. ಈ ಲೈನು 50 EMA, ಈ 50 EMA ನೋಡಿ, ಇಲ್ಲಿ ಒಂದು ಗೋಲ್ಡನ್ ಡೆತ್ ಕ್ರಾಸ್ ಆಗಿದೆ, ಇಲ್ಲಿ ಕ್ರಾಸ್ ಓವರ್ ಆಗಿದೆ. ಇಲ್ಲಿ ನೋಡಿ, ಇದು 200 EMAನ ಮೇಲೆ ಕ್ರಾಸ್ ಮಾಡಿದೆ. ಆ ಕ್ರಾಸ್ ಮಾಡಿರೋ ಕ್ಯಾಂಡಲ್ನ, ಈ ಕ್ಯಾಂಡಲ್ನ ಐಯಲ್ಲಿ ಇಲ್ಲಿ ನೀವು ಎಂಟ್ರಿ ತೊಗೊಂಡ್ರೆ ಈ ಕ್ಯಾಂಡ್ಲು ಮತ್ತೆ ನೀವು ಎಲ್ಲಿವರೆಗೂ ವೆಯ್ಟ್ ಮಾಡ್ಬೋದು ಅಂದರೆ, ಈ ಮತ್ತೆ ಈ ನಮ್ಮ ಯೆಲ್ಲೋ ಕಲರ್ ಲೈನು 200 EMAನ ಕೆಳಗಡೆ ಕ್ರಾಸ್ ಓವರ್ ಮಾಡಬೇಕಾದ್ರೆ ನೀವು ಎಕ್ಸಿಟ್ ಆಗ್ಬೋದು, ಇಲ್ಲಾಂದರೆ ವೆಯ್ಟ್ ಮಾಡ್ಬೋದು. ಸೊ ನೋಡಿ, ಇಲ್ಲಿ 1 ಅವರ್ ಟೈಮ್ ಫ್ರೇಮ್, ಇಲ್ಲಿ ನೋಡಿ 1 ಅವರ್ ಟೈಮ್ ಫ್ರೇಮಲ್ಲಿ ಇಲ್ಲಿ ನೀವು ಎಂಟ್ರಿ ಆದರೆ, ಇಲ್ಲಾಂದರೆ ನೀವು 1 ಅವರ್ ಟೈಮ್ ಫ್ರೇಮಲ್ಲಿ ಇಲ್ಲಿ ಎಂಟ್ರಿ ಆಗ್ಬೋದು. ನಾವು ನಿಮ್ಗೆ ಅಷ್ಟು ಡೌಟ್ ಏನಾದ್ರು ಬಂದರೆ, ಈ ಕ್ರಾಸ್ ಓವರ್ ಆಯಿತು ಅಂದ್ರೇ ಅರ್ಥ ಮಾಡ್ಕೊಬಿಡಿ, ಆ ಸ್ಟಾಕು ಕಂಪ್ಲೀಟಾಗಿ ಮೇಲೆ ಹೋಗೇ ಹೋಗುತ್ತೆ. ಒಂದು 40ರಿಂದ ಒಂದು 20ರಿಂದ ಒಂದು 20ರಿಂದ 30 ಪಾಯಿಂಟು, 40 ಪಾಯಿಂಟು, ಡಿಪೆಂಡ್ಸ್ ಆನ್ ಕಂಪ್ನಿ, ಮೇಲೆ ಹೋಗೇ ಹೋಗುತ್ತೆ. ಸೊ ಈ ಮೂವಿಂಗ್ ಆವ್ರೇಜ್ ಅನ್ನೋದು ಮಸ್ತ್ ಇಂಡಿಕೇಟರ್, ಲೋಕಲ್ ಅಲ್ಲ ಇದು. ಇದೊಂದು ಟೈಮು ಕೊಡ್ತು ರಿಸಲ್ಟ್ ಅಂದರೆ ಎಕ್ಸಾಕ್ಟ್ಲಿ ಆಗುತ್ತೆ. ಸೊ ಇದು 1 ಅವರ್ ಟೈಮ್ ಫ್ರೇಮಲ್ಲಿ ನಿಮ್ಮ ಎಂಟ್ರಿ ಇಲ್ಲಿ ನೋಡಿ, ಇಲ್ಲಿ ಕ್ರಾಸ್ ಆಯಿತು, ಇಲ್ಲಿ ಕ್ರಾಸ್ ಆಯಿತು. ಈ 1 ಅವರ್ ಇದ್ರ ಮೇಲೆ ನೀವು ಟ್ರೇಡ್ ತೊಗೊಂಡ್ರೆ ನೀವು ಇಲ್ಲಿಂದ ಇಲ್ಲಿವರೆಗೂ ಪ್ಲ್ಯಾನ್ ಮಾಡ್ಬೋದು. ಇಲ್ಲ ಇದಿನ್ನೂ ಮಾರ್ಕೆಟ್ ಇನ್ನೂ ಕ್ರಾಸ್ ಓವರ್ ಆಗಿಲ್ಲ, ಮತ್ತು ನಿಮ್ಮ ಮೇಕ್ ಹೋಯ್ತದೆ ಅಂತಲೂ ಕಾಯ್ಬೋದು. ಇದು 1 ಅವರ್ ಟೈಮ್ ಫ್ರೇಮಲ್ಲಿ. ಈ 4 ಅವರ್ ಟೈಮ್ ಫ್ರೇಮಲ್ಲೂ ನೀವು ತಗೋತೀನಿ ಅಂದರೆ ಸೇಮು. ಈಗ 1 ಅವರ್ ಟೈಮ್ ಫ್ರೇಮು ಮತ್ತು 4 ಅವರ್ ಟೈಮ್ ಫ್ರೇಮು. ಈ 1 ಅವರ್ ಟೈಮ್ ಫ್ರೇಮು ಮತ್ತು 4 ಅವರ್ ಟೈಮ್ ಫ್ರೇಮು ನೋಡಿ, ಇಲ್ಲಿ 4 ಅವರ್ಸ್ ಹಾಕಿದ್ದೀನಿ. ಇಲ್ಲಿಂದ ನೋಡಿ ಇಲ್ಲಿಗೆ ನೀವು ಎಂಟ್ರಿ ತೊಗೊಂಡ್ರು 224ರಿಂದ 245 ನೀವು ಇಂಟ್ರಾ ಡೇ ಥರ ನಿಮ್ಮ ಪ್ರಾಫಿಟ್ನ ಬುಕ್ ಮಾಡ್ಕೋಬೋದು. ಈ ಕ್ರಾಸ್ ಆದಾಗ ನೀವು ಈ ಕ್ರಾಸ್ ಓವರಲ್ಲಿ ತೊಗೊಂಡ್ರೆ. ಇದು 4 ಅವರು ಮತ್ತು 1 ಅವರು ನಾನು ತೋರಿಸಿದ್ದೀನಿ. ಈಗ ಇದನ್ನು ನಾನು ಕ್ರಾಸ್ ವೆರಿಫೈ ಮಾಡ್ತಾ ಹೋಗೋಣ ಬನ್ನಿ. ಈಗ ಫಸ್ಟು 1 ಅವರಲ್ಲಿ ನೋಡ್ತಾ ಬನ್ನಿ. ಈಗ 1 ಅವರಲ್ಲಿ ಈಗ 1 ಅವರಲ್ಲಿ ನೋಡಿ, ನೋಡಿ ಇಲ್ಲೊಂದಾಯಿತು, ಮಾರ್ಕೆಟ್ ಹೋಯ್ತು. ಈಗ ಇಲ್ಲೆಲ್ಲೂ ಕ್ರಾಸ್ ಆಗಿಲ್ಲ, ಇಲ್ಲೆಲ್ಲೂ ಕ್ರಾಸ್ ಆಗಿಲ್ಲ, ಇಲ್ಲೆಲ್ಲೂ ನೋಡಿ ಇಲ್ಲೊಂದಾಯಿತು, ಮಾರ್ಕೆಟು ಕೆಳಕ್ಕೆ ಬಿತ್ತು. ಸೊ ಇಲ್ಲೆಲ್ಲೂ ಮಾರ್ಕೆಟ್ ಮೇಲೆ ಹೋಗಿಲ್ಲ, ಎಲ್ಲೂ ಮೇಲೆ ಹೋಗಿಲ್ಲ ನೋಡಿ. ಆಯ್ತಲ್ವಾ, ಎರಡನೇದಾಯ್ತಲ್ವಾ. ಈ ಥರ ಬಂದಾಗ ನೀವು ಎಕ್ಸಿಟ್ ಆಗಬೇಕು. ನೋಡಿ ಸರ್ ಇಲ್ಲೂ ಆಯ್ತಲ್ಲ ಸರ್, ಇಲ್ಲಿದ್ರೂ ಮೇಲೆ ಹೋಗೈತಲ್ಲ ಸರ್, ತಗೋಬೋದಾ ಅಂತ ಕೇಳ್ತೀರಿ. ಸೊ ಇದು ನಮ್ಮ ರೂಲ್ಸಲ್ಲಿ ಇಲ್ಲ. ನಮ್ಮ ರೂಲ್ಸಲ್ಲಿ ಇಲ್ಲ ಅಂದಮೇಲೆ ಅದು ನಾವು ತೊಗೊಳಕ್ಕೆ ಹೋಗೋದಿಲ್ಲ. ಅದು ಹೋದರೂ ಹೋಗ್ಬೋದು, ಬಂದರೂ ಬರ್ಬೋದು. ನಮ್ಮದು ರೂಲ್ಸ್ ಏನೈತೆ, ನಮ್ಮ ಸ್ಟ್ರಾಟರ್ಜಿ ಏನೈತೆ, ನಾವು ಅಷ್ಟೇ ಫಾಲೋ ಅಪ್ ಮಾಡಬೇಕು. ನಾವು ಅಷ್ಟರಲ್ಲೇ ನಮ್ಮನ್ನ ಅರ್ನ್ ಮಾಡ್ಕೊ ಹೋಗಬೇಕು. ಸೊ ಇಲ್ಲಿ ನೋಡಿ, ಇಲ್ಲಿ ಬಿದ್ದಿದೆ, ಹೋಯ್ತು, ಒಂದಾಯ್ತಾ. ಅದೇ ಥರ ಇಲ್ಲಿ ನೋಡಿ, ಇನ್ನೆಲ್ಲಿ ಕ್ರಾಸ್ ಆಗಿದೆ ನೋಡಿ, ಇಲ್ಲೇ ನಿಮಗಿಲ್ಲೇ ಜಸ್ಟ್ ಒಂದು ಇನ್ನೊಂದು ಎಕ್ಸಾಂಪಲು ನೋಡಿ. ಇಲ್ಲಿ 1 hour time frame, 1 hour time frame ಇಲ್ಲಿ ಕ್ರಾಸ್ ಆಗಿದೆ. ಇಲ್ಲಿ ನಿಮ್ಮ ಎಂಟ್ರಿ ಬಂದರೆ ನೋಡಿ, ಇನ್ನೂ 199, ನಿಮ್ಮ ಎಕ್ಸಿಟು 212. ನೋಡಿ ಹೆಂಗೆ ಬೇಕಾದ್ರೂ ನೀವು 1 ಅವರ್ ಟೈಮ್ ಫ್ರೇಮು ಹೆಂಗೆ ಬೇಕಾದ್ರೂ 20ರಿಂದ 30 ಪಾಯಿಂಟ್ ಹೆಂಗೆ ಬೇಕಾದ್ರೂ ಪ್ಲ್ಯಾನ್ ಮಾಡ್ಬೋದು. ಒಂದಾ. ಈಗ ನೋಡಿ, ನೀವು ನೋಡಿ ಇಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ನಮ್ಮದು 50 ಮೂವಿಂಗ್ ಅವರೇಜು ಕಾಣಿಸ್ತೈತಲ್ಲ ನೋಡಿ, 50 ಮೂವಿಂಗ್ ಅವರೇಜು EMA ಇಲ್ಲಿ ಕ್ರಾಸ್ ಓವರ್ ಆಯಿತು. ಈ ಕ್ರಾಸ್ ಓವರ್ ಆಯಿತು. ಈ ಕ್ರಾಸ್ ಓವರಿಂದ ಹೆಂಗೆ ಬಿದ್ದಿದೆ ನೋಡಿ, ಹೆಂಗೆ ಬಿದ್ದಿದೆ ನೋಡಿ. ಮಾರ್ಕೆಟ್ ಇಲ್ಲಿಂದ ಮೇಲೆ ಹೋಗೇ ಇಲ್ಲ, ಮತ್ತು ಮೇಲೆ ಹೋಗಿರೋದೆಲ್ಲಿ ಇಲ್ಲಿ ಕ್ರಾಸ್ ಆದಾಗ. ಸೊ ಎರಡನೇದು ನಿಮಗೆ ಎಕ್ಸಾಂಪಲ್ ಆಯಿತು. ಮತ್ತಿನ್ನು ನೋಡ್ತೀನಿ ಅಂದರೆ ಇದೆ, ನೀವೊಂದು ಸತಿ ಕ್ರಾಸ್ ಚೆಕ್ ಮಾಡಿ. ಸೊ ಸರ್ ಇದರಲ್ಲೆಲ್ಲ ಆಗ್ಬೋದಲ್ವ ಸರ್? ಇದು ನಮ್ಮ ರೂಲ್ಸಲ್ಲಿ ಇಲ್ಲ. ನಮ್ಮದೇನಿದ್ರು ಗೋಲ್ಡನ್ ಕ್ರಾಸ್ ಓವರ್ ಆದಾಗಷ್ಟೇ ನಮಗೆ ಕನ್ಫರ್ಮೇಷನ್ ಬರೋದು. ಆ ಕನ್ಫರ್ಮೇಷನಲ್ಲಷ್ಟೇ ನಾವು ಇನ್ವೆಸ್ಟ್ನ ಮಾಡೋಕ್ಕೆ ಹೋಗೋದು. ಸೊ ನಮಗೆ ಮಾರ್ಕೆಟ್ ಬಗ್ಗೆ ಏನೂ ಗೊತ್ತಿಲ್ಲ, ಫಂಡಮೆಂಟಲ್ ಆ್ಯಕ್ಟಿವಿಟೀಸ್ ಗೊತ್ತಿಲ್ಲ.
ಕಂಪ್ನಿ ನೇಚರ್ ಗೊತ್ತಿಲ್ಲ, ವರ್ಕ್ ಗೊತ್ತಿಲ್ಲ ಅಂದವರು ಈ ಸ್ಟ್ರಾಟರ್ಜಿನ, ಈ ಇಂಡಿಕೇಟರ್ನ ಫಾಲೋ ಅಪ್ ಮಾಡಿ. ಸೊ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನಿಮಗೇನು ಗೊತ್ತಿಲ್ಲ, ಇಂಡಿಕೇಟರ್ ಗೊತ್ತಿಲ್ಲ, ಎಂಥದ್ದು ಇಲ್ಲ, ಇಲ್ಲೆಲ್ಲ ಹಾಕೋಕ್ಕೆ ಹೇಳ್ತವ್ರೆ ನಾನು ಹಾಕ್ತೀನಿ ಅಂತ ಯಾವತ್ತೂ ಹೋಗಬೇಡಿ, ನೀವು ಸಿಗಾಕೋತೀರ. ಸೊ ಇದು ನಮ್ಮ ರೂಲ್ಸಲ್ಲಿ ಇಲ್ಲ. ಸೊ ಅದೇ ಥರ ನೀವು ಇಲ್ಲಿ ಚೆಕ್ ಮಾಡ್ತೀನಿ ಅಂದರೆ, ಸೊ ನೋಡಿ ಇಲ್ಲೊಂದೈತೆ. So complete 1 hour cross entry ನೋಡಿ, ಇದಕ್ಕೆ ನಮ್ಮ ಸ್ಟ್ರಾಟರ್ಜಿ ಫೇಮಸ್ಸು. 164ರಿಂದ 209 ಡೈರೆಕ್ಟ್ ಗ್ಯಾಪ್ ಅಪ್ಪು. ಇದಕ್ಕೆ ಈ ಸ್ಟ್ರಾಟರ್ಜಿನ ನೀವು ಯೂಸ್ ಮಾಡಿ ಅಂತ ಹೇಳ್ತಾ ಇರೋದು. ಇದು ತುಂಬ ಇಂಪಾರ್ಟೆಂಟು, ಆಯಿತಾ. ಇನ್ನು ನೆಕ್ಸ್ಟು ನೋಡಿ, ಇಲ್ಲಿ cross gold death cross over ಆಯಿತು. ಡೆತ್ ಅಂದರೆ ಇನ್ 200, ಈ 200 EMIನ ಮೇಲಿಂದ ಕೆಳಗೆ ಕ್ರಾಸ್ ಮಾಡ್ಕೊಬರೋದು. ಮತ್ತು ನಾವು ಮೇಲ್ ಟ್ರೇಡ್ ಅದು ಸೆಲ್ ಮಾಡಬೇಕು ಅಂದರೆ, ಮತ್ತು ನಾವು ಬೈ ಮಾಡಬೇಕು ಅಂದರೆ ಈ 50 EMI ಕೆಳಗಿಂದ 200 EMIಯ ಮೇಲ್ ಕ್ರಾಸ್ ಮಾಡ್ಕೊ ಹೋಗೋದು, ಅದು ನಾವು ಬೈ ಮಾಡಬೇಕು ಅಂದರೆ ಮೇನ್ ಥಿಂಗ್ ಹಂಗೆ. ಸೊ ಇದು ಎಲ್ರಿಗೂ ಅರ್ಥ ಆಯಿತು ಅಂತ ಅನ್ಕೋತೀನಿ. ನೋಡಿ ಇಲ್ಲೊಂದು ಕ್ರಾಸ್ ಆಯಿತು, ಇಲ್ಲಿ ಎಂಟ್ರಿ, ಮತ್ತು ಹೆಂಗೋಗಿದೆ. ಸೊ ನೀವು ಯಾವ್ದನ್ನಾರು ಚೆಕ್ ಮಾಡಿ, ಯಾವ ಸ್ಟಾಕ್ನಾರು ಚೆಕ್ ಮಾಡಿ, ಯಾವ ಇಂಡೆಕ್ಸ್ನಾರು ಚೆಕ್ ಮಾಡಿ, ಇದು ಕಂಪ್ಲೀಟಾಗಿ ವರ್ಕ್ ಆಗಿದೆ. ನಿಮ್ಗಿನ್ನೂ ಈ ಥರ ಸ್ಟ್ರಾಟಜಿಸ್ ಬೇಕು ಅಂದರೆ ಹೀಗೆ ಕಮೆಂಟ್ ಮಾಡಿ, ಮೆಸೇಜ್ ಹಾಕಿ. ನಾನು ನಿಮ್ಗೇನು ಹೆಲ್ಪ್ ಬೇಕು ನಾನು ಮಾಡ್ತೀನಿ. ನಾನೇನು ಕಲ್ತಿದ್ದೀನಿ ಅದು ನಿಮಗೆ ಕಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ ಕನ್ನಡಿಗ.